ನಮಸ್ಕಾರ ಎಲ್ಲರಿಗೂ. ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಸೂಪರ್ ಕ್ವಿಕ್ ಅಪ್ಡೇಟ್ ಬಂದಿರುವಂತದ್ದು. ಇನ್ನು ಮುಂದೆ ನಿಮ್ಗೆ ಹಣ ಸಿಗೋದಿಲ್ಲ, ಅದ್ರ ಬದಲಾಗಿ ಧಾನ್ಯಗಳನ್ನ ಕೊಡ್ತೀವಿ ಅಂತ ಹೇಳ್ತಾ ಇರುವಂತ ಸರ್ಕಾರ. ನಿಮ್ಗೆ ಧಾನ್ಯ ಬೇಕಾ, ಹಣ ಬೇಕಾ? ಕಮೆಂಟ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೇನೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ತುಂಬಾನೇ ಉಪಯುಕ್ತವಾಗಿರುವಂತ ಮಾಹಿತಿನ ನಿಮ್ಮೊಟ್ಟಿಗೆ ಈಗ ನಾನು ಹಂಚ್ಕೊಳ್ಳೋಕೆ ಅಂತ ಬಂದಿದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರೆಯಕ್ ಹೋಗ್ಬೇಡಿ. ನಿಮ್ಗೆಲ್ಲರಿಗೂ ಗೊತ್ತು, annabhagya yojane ಬಂದಾಗಿಂದನೂ ಬಹಳಷ್ಟು ಇದ್ರ ಬಗ್ಗೆ ಚರ್ಚೆ ನಡೀತಾ ಇರುವಂತದ್ದು. ಏನು ಚರ್ಚೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಅವ್ರು ಹೇಳಿದ್ರು, ನಾವು ಇನ್ಮೇಲಿಂದ ಹತ್ತು ಕೆಜಿ ಅಕ್ಕಿನ ಕೊಡ್ತೀವಿ, ಐದ್ ಕೆಜಿ ಕೇಂದ್ರ ಸರ್ಕಾರದಿಂದ, ಐದು ಕೆಜಿ ರಾಜ್ಯ ಸರ್ಕಾರದಿಂದ ನಿಮ್ಗೆ ಹತ್ತು ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು. annabhagya yojane ಬಂದ್ಮೇಲೆ ಏನ್ ಮಾಡಿದ್ರು, ಒಂದು ತಿಂಗಳು ಮಾತ್ರ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಕೊಟ್ರು. ಆಮೇಲೆ ಏನ್ ಮಾಡಿದ್ರು, ಐದ್ ಕೆಜಿ ಅಕ್ಕಿ ಕೊಟ್ರು, ಐದು ಕೆಜಿಗೆ ನಿಮ್ಗೆ ತಿಂಗಳ ತಿಂಗಳ ಹಣ ಬರ್ತಾ ಇರುವಂತದ್ದು. ನೂರ್ ಮೂವತ್ತು, ನೂರ್ ನಲ್ವತ್ತು, ನೂರ ಅರವತ್ತು ಈ ತರ ನಿಮ್ಗೆ ಒಬ್ರೊಬ್ರಿಗೆ ಒಂದೊಂದ್ ತರ ಹಣ ಬರ್ತಾ ಇರುವಂತದ್ದು. ಈಗ ಇದೇ ಸರ್ಕಾರ ಒಂದು ಸುದ್ದಿಗೋಷ್ಠಿನ ಮಾಡಿರುವಂತದ್ದು, ನಿಮಗೆ ಹಣನ ನಾವ್ ಇನ್ ಮುಂದೆ ಕೊಡೋದಿಲ್ಲ. ಆದ್ರೆ ಇಲ್ಲಿ ವಿಚಾರಗಳೇನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಅಕ್ಕಿನ ಕೊಡೋದಿಕ್ಕೆ ರೆಡಿ ಇದ್ದಾರೆ, ಸರಿನಾ? ಅವತ್ತಿಂದನೂ ಅವರು ರೆಡಿ ಇದ್ದಾರೆ. ಬಟ್ ಇಲ್ಲಿ ಅವ್ರದ್ದು ವ್ಯವಹಾರ ಹೆಂಗೆ ನಡೀತಿದೆ ಅಂತ ಹೇಳಿದ್ರೆ, ಇವ್ರದ್ದು ಅವ್ರದ್ದು ಬಜೆಟ್ ಮ್ಯಾಚ್ ಆಗ್ತಿಲ್ಲ. ಇವ್ರು ಕೇಳ್ತಾರೋ ಹಣಕ್ಕೆ ಅವ್ರು ಕೊಡಕ್ ರೆಡಿ ಇಲ್ಲ, ಇವ್ರು ಹೇಳೋ ದುಡ್ಡಿಗೆ ಇವ್ರು ತಗೊಳಕ್ಕೆ ನಮ್ ರಾಜ್ಯ ಸರ್ಕಾರದವರು ರೆಡಿ ಇಲ್ಲ. ಹಾಗಾಗಿನೇ ಇದು ಇಷ್ಟೊಂದು ತಡ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಒಂದು ಸ್ಪಷ್ಟತೆನ ತಗೊಳ್ಳೋದಿಕ್ಕೆ ಅಂತ ಹೇಳಿ ಎಲ್ಲಾ ಜನರು ಕಾಯ್ತಾ ಇರುವಂತದ್ದು. ಸೊ ಇವಾಗ ಕೆ ಎಚ್ ಮುನಿಯಪ್ಪ ಅವರು ಏನ್ ಹೇಳಿದ್ದಾರೆ ಒಂದು ಸುದ್ದಿಗೋಷ್ಠಿಲಿ ಅಂತ ಹೇಳಿದ್ರೆ, ಇನ್ನು ಮುಂದೆ ನಾವು ಐದ್ ಕೆಜಿಗೆ ಹಣ ಕೊಡ್ತಿದ್ವಿ ಗೊತ್ತಾ, ಆ ಹಣದ ಬದಲು ನಾವು ಒಂದಷ್ಟು ಧಾನ್ಯಗಳನ್ನ ಕೊಡ್ತೀವಿ, ಇನ್ ಮುಂದೆ ಹಣ ಬರೋದಿಲ್ಲ ನಿಮಗೆ ಅಂತ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಏನೇನ್ ಧಾನ್ಯಗಳು ಅಂತ ಹೇಳಿದ್ರೆ, ಆ, ಕಾಳುಗಳಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಈ ರೀತಿ ನಾವು ಅದನ್ನ ರೀಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿನ ಕೊಡೋದಿಕ್ಕೆ ಕೇಂದ್ರ ಸರ್ಕಾರದಿಂದ ನಮ್ಗೆ ಬಜೆಟ್ ವರ್ಕೌಟ್ ಆಗ್ತಿಲ್ಲ, ಅದ್ರ ಬದಲಾಗಿ ನಾವ್ ಇದನ್ನ ನಿಮ್ಗೆ ಕೊಡೋದಿಕ್ಕೆ ನಾವು ಯೋಚನೆನ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ಹಣನೇ ಕಂಟಿನ್ಯೂ ಆದ್ರೆ ನಿಮಗೆ ಒಳ್ಳೇದು ಅಂತ ಅನ್ಸುತ್ತಾ, ಇಲ್ಲ ಅಂತ ಹೇಳಿದ್ರೆ ಸಕ್ಕರೆ ಎಣ್ಣೆ ಯಾವ್ದು ಕೊಟ್ರು ನಿಮಗೆ ಓಕೆ ಅಂತ ಅನ್ಸುತ್ತಾ, ಅಥವಾ ನಿಮ್ಗೆ ಹತ್ತು ಕೆಜಿನೂ ಅಕ್ಕಿನೇ ಬೇಕು ಅಂತ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಅಲ್ಲಿ ಇದ್ರ ಮುಖಾಂತರ ನೀವು ತಿಳಿಸ್ಬೋದು. ಸೊ ಈಗ ಬಹುಶಃ ಈ ತಿಂಗಳಿಂದ ನಿಮ್ಗೆ ಅನ್ನಭಾಗ್ಯ ಏನ್ ಇಪ್ಪತ್ತೈದನೇ ತಾರೀಕಿಂದ ಮೇಲೆ ಶುರು ಆಗುತ್ತಲ್ವಾ ಹಣ, ಬಹುಶಃ ನಿಮ್ಗೆ ಮುಂದಿನ ತಿಂಗಳಿಂದ ಹಣ ಬರ್ದೇ ಇರ್ಬೋದು. ನಿಮಗೆ ಈ ಧಾನ್ಯಗಳನ್ನೇ ಕೊಡುವಂತ ಒಂದು ನಿರ್ಧಾರ ಕೂಡ ಮಾಡ್ಬೋದು ಅಂತ ಹೇಳಿ ನಮ್ಗೆ ಕಾಣಿಸ್ತಾ ಇರುವಂತದ್ದು. ಇದನ್ನ ಸುದ್ದಿಗೋಷ್ಠಿಯಲ್ಲೇ ಮಿನಿಸ್ಟರ್ಗಳೇ ಹೇಳಿರುವಂತದ್ದು. ಸೊ ಇವಾಗ ಕಾದು ನೋಡ್ಬೇಕು, ಇದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರುವಂತ ಕ್ಲಾರಿಫಿಕೇಶನ್ ಅವರು ಎಲ್ಲರಿಗೂ ಕೊಟ್ಬಿಟ್ರೆ ಇನ್ನು ಮುಂದೆ ನಮ್ಗೆ ಹಣ ಸಿಗುತ್ತಾ ಇಲ್ಲ ಅಂತ ಹೇಳಿದ್ರೆ ಅದ್ರ ಬದಲಾಗಿ ಧಾನ್ಯಗಳನ್ನ ಏನ್ ಕೊಡ್ತೀವಿ ಅಂತ ಹೇಳಿದ್ವಿ ಅದನ್ನ ಸಿಗುತ್ತಾ ಅಂತ ಹೇಳಿ ಒಂದು ಕ್ಲಾರಿಟಿನ ಕೊಟ್ರೆ ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನನ್ನ ಪ್ರಕಾರ ದುಡ್ಡು ಕೊಡ್ತಾ ಇದ್ದಿದ್ದೆ ಚೆನ್ನಾಗಿತ್ತು. ಯಾಕಂದ್ರೆ ಇವ್ರು ಯಾ ಸಕ್ಕರೆ, ಈಗ ಅಕ್ಕಿ ಆಲ್ರೆಡಿ ನಿಮಗೆ ಗೊತ್ತು ರೇಷನ್ ಅಕ್ಕಿ ಯಾವ ತರ ಡಿಪೋ ಅಕ್ಕಿ ಇರುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಅದನ್ನ ಇಡ್ಲಿ ದೋಸೆಗೆ ಯೂಸ್ ಮಾಡ್ತಾರೆ, ಕೆಲವರು ಅದನ್ನ ತಿಂತಾರೆ, ಬಟ್ ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಣ್ಣೆ ಕೊಟ್ರೆ ಯಾವ ಬ್ರ್ಯಾಂಡ್ ಎಣ್ಣೆ, ಅದು ಯಾವ ಎಣ್ಣೆ ಕೊಡ್ತಾರೆ, ಶುಗರ್ ಕೊಟ್ರೆ ಯಾವ ತರ ಸಕ್ಕರೆ ಕೊಡ್ತಾರೆ, ಈ ತರ ಎಲ್ಲ ಒಂದು ಹತ್ತು ಹಲವಾರು ಕ್ವಶನ್ ಮಾರ್ಕ್ಸ್ ಎಲ್ಲರಿಗೂ ಖಂಡಿತವಾಗ್ಲೂ ಇರುತ್ತೆ. ಸೊ ನಿಮ್ಗೇನ್ ಅನ್ನಿಸ್ತು? ನನ್ನ ಪ್ರಕಾರ ಇದು ಹಣನೇ ಅವ್ರು ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಈಗ ಐದು ಕೆಜಿ ಅಕ್ಕಿನ ಅವರು ಏನೋ ಇಡ್ಲಿಗೋ ದೋಸೆಗೋ ಹಾಕೊಂಬೋದು, ಇನ್ನೊಂದು ಐದು ಕೆಜಿ ಹಣ ಏನಿದೆ ಅದು ಏನಕ್ಕಾದ್ರೂ ಒಂದು ಸಹಾಯ ಆಗುತ್ತೆ ಡೈಲಿ ನೀಡ್ಸ್ಗೆ, ತರಕಾರಿನೋ ಏನೋ ತಗೊಳ್ಳೋದಿಕ್ಕೆ ಅಂತ ನನ್ಗೆ ಅನ್ಸುತ್ತೆ. ನಿಮ್ಗೇನ್ ಅನ್ನಿಸ್ತು? ಇದು ಒಳ್ಳೆ ಡಿಸಿಷನ್ನ. ಮುಂದಿನ ತಿಂಗಳಿಂದ ನಮಗೆ ಹಣ ಬರುತ್ತಾ ರೇಷನ್ ಬರುತ್ತಾ ಅಂತ ಕೂಡ ನಾವು ಕಾದು ನೋಡ್ಬೇಕಾಗಿದೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನು ಕೂಡ ಮರಿಬೇಡಿ. ಸಿಗೋಣ ಇಂದ ವಿಡಿಯೋದಲ್ಲಿ. ನಮಸ್ಕಾರ.